ಈಗ ಬೆಳಗಾವಿ ಮಹಾನಗರ ಪಾಲಿಕೆ ಮೇಯರ್, ಉಪಮೇಯರ್ ಅನರ್ಹ ವಿಚಾರ ಸಂಬಂಧಪಟ್ಟಂತೆ ಕಾಂಗ್ರೆಸ್ನವರು ದ್ವೇಷ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತೇಳಿ ಅಭಯ್ ಪಾಟೀಲ್ ಮೊನ್ನೆ ಹೇಳಿದ್ರು. ಆಮೇಲೆ ಈರಣ್ಣ ಕಡಾಡಿ ಕೂಡ ಆರೋಪ ಮಾಡ್ತಾರೆ.
ಅವ್ರು ಹೇಳ್ತಾರೆ ಅವ್ರು ಹೇಳ್ತಾರೆ ಕಾನೂನಲ್ಲಿ ಸ್ಪಷ್ಟವಾಗಿದೆ, ಯಾವುದೇ ಆಸ್ತಿ ಹೊಂದವ್ರಿಗೆ ಅನರ್ಹ ಅಂತ ಇದೆ, ಅದನ್ನು ನೋಡಿ ಅಂತೇಳಿ ಫಸ್ಟು. ಸುಮ್ಮನೆ ಮಾಡ್ತಾರೆ ಯಾರು? ಯಾವುದೇ ಆಸ್ತಿ ಹೊಂದಂಗಿಲ್ಲ, ಬಾಡಿಗೆ ತೊಗೊಳಂಗಿಲ್ಲ ಅಂತ ಇದೆ ಕಾನೂನಲ್ಲಿ. ಆ ಆಧಾರ ಮ್ಯಾಗ ಆರ್ ಸಿ ಅವರು ರದ್ದು ಮಾಡಿದರು. ಅದನ್ನೇ ಸರ್ಕಾರ ಎತ್ತಿ ಹಿಡಿದಿದೆ ಅಷ್ಟೆ.
ಈ ಮುಂದಿನ ನಡೆ ಸರ್ ಸರ್ಕಾರದ ಅದರ ಆ ವಿಚಾರದಲ್ಲಿ
ಈಗ ಸ್ಟೇ ತಂದಿದ್ದಾರೆ ಸರ್.
ಇದಿದೆ ಮತ್ತೆ ಕೋರ್ಟಲ್ಲಿ ಇದೆಯಲ್ಲ, ಮತ್ತೆ ಮುಂದುವರಿತೈತೆ, ಫುಲ್ ಏರಿಂಗ್ ಆಗ್ತೈತೆ. ಸೊ ಅಂತಿಮ ತೀರ್ಪು ಬರೋವರೆಗೆ ಕಾಯ್ಬೇಕಷ್ಟೆ.
ಡಿಸೆಂಬರ್ ಒಳಗೆ ಬೆಳಗಾವಿ ಜಿಲ್ಲೆಯನ್ನ ವಿಮ- ವಿಂಗಡಣೆ ಮಾಡಬೇಕು ಅಂತ ಹೇಳಿ ಬಿಜೆಪಿ
ವಿಭಜನೆ
ಈರಣ್ಣ ಕಡಾಡಿ ಅವರು ಆಗ್ರಹ ಮಾಡ್ತಾರೆ.
ಈರಣ್ಣ ಕಡಾಡಿ ಅವರು ಆಗ್ರಹ ಮಾಡ್ತಾ ಇದ್ದಾರೆ.
ಅವ್ರ ಕೈಯಾಗ ಅವ್ರ ಕೈಯಾಗ ಅಧಿಕಾರ ಇತ್ತಲ್ಲ, ಮತ್ತು ಅವಾಗ ಯಾಕೆ ಮಾಡಿಲ್ಲ ಅಂತ
ಯಾಕಂದ್ರೆ ಜಾತಿ ಗಣತಿ ಶುರು ಆಗ್ತದೆ, ಅದಾದ್ಮೇಲೆ ಆ, ಜಿಲ್ಲಾ ವಿಭಜನೆ ಮಾಡೋದು ಬರೋದಿಲ್ಲ, ಡಿಸೆಂಬರ್ ಒಳಗೆ ಮಾಡಲಿ ಅಂತ ಹೇಳಿ.
ನೋಡೋಣ. ಸರ್ಕಾರ ಈಗ ನಾವೆಲ್ಲರೂ ಹೇಳಿದ್ವಿ, ನಮ್ಮ ಜಿಲ್ಲೆಯವರು ಎಲ್ಲರೂ ಮುಂದೆ ವಯಸ್ಸಲ್ಲಿ ಹೇಳಿದ್ವಿ, ಯಾರು ಕೂಡ ವಿರೋಧ ಇಲ್ಲ. ಸೊ ನಾವು ಹೇಳಿದೀನಿ, ಸರ್ಕಾರ ಅದಕ್ಕೆ ನಿರ್ಧಾರ ಮಾಡಬೇಕು.
ಮುಖ್ಯಮಂತ್ರಿ ಬದಲಾವಣೆ ಆಗುವ ವಿಷಯದಲ್ಲಿ ಮುಖ್ಯಮಂತ್ರಿ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಆದರೆ ಅಲ್ಲಿ ರಾಮನಗರ ಶಾಸಕರು ಡಿ ಕೆ ಶಿವಕುಮಾರ್ ಆಗ ಅವರೇ ಮುಖ್ಯಮಂತ್ರಿ ಆಗಬೇಕು ಅವರು ಎರಡೂವರೆ ವರ್ಷ ಅಂತ ಹೇಳ್ತಾರೆ.
ಪದೇ ಪದೇ ಹೇಳ್ತಾ ಇದ್ದಾರೆ, ವಾರ್ನಿಂಗ್ ಕೊಟ್ಟ ಮೇಲೆ.
ಹೇಳಿ ಹೇಳಿದ್ರೆ ಏನಂತ ಮಾಡೋರು ಯಾರು? ಹೇಳಿದರು ಅವರೊಬ್ಬರೇ ಯಾಕೆ? ಬಾಲಕೃಷ್ಣ ಅವ್ರು ಹೇಳಿದಾರೆ, ಶಿವಗಂಗಾ ಹೇಳಿದಾರೆ, ಸುಮಾರು ಜನ ಹೇಳ್ಯಾರ, ಒಬ್ಬರೇ ಯಾಕೆ? ಅಂತಿಮವಾಗಿ ಮಾಡೋದು ಬಿಡೋದು ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಸಿ ಎಮ್, ನಾನೇ ಇರ್ತೀನಂತ. ಹೈಕಮಾಂಡು ಕೂಡ ಹೇಳಿದೆ. ಸೊ ನಾವು ಹೇಳೋಂಥದ್ದು ಏನು ಹತ್ರವಾಗ
ಸೆಪ್ಟೆಂಬರ್ನಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ ರಾಜ್ಯ ರಾಜಕಾರಣದಲ್ಲಿ ಅಂತ.
ಅಲ್ಲ, ಈಗ ಅವರೇ ಹೇಳಿದಾರಲ್ಲ, ಮತ್ತೆ ಇಲ್ಲಿ ನಾವೇ ಇರ್ತೀವಿ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಕೂಡ ಅವರೇ ಲೀಡರ್ಶಿಪ್ ಬದಲಾವಣೆ ಇಲ್ಲ ಅಂತ ಮೊನ್ನೆ ಸುರ್ಜೇವಾಲ ಅವ್ರು ಹೇಳಿದ್ದಾರೆ. ಇನ್ನು ಹೇಳಿದ ಮ್ಯಾಗ ನಾವು ಅದ್ರ ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ ಅಂತ.
ಸರ್, ರಾಜ್ಯದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಈಗ ಬೆಳಗಾವಿ ಜಿಲ್ಲೆ ಅದೇ ಸೇರಿದಂತೆ ಬೇರೆ ಬೇರೆ ಕಡೆ ಆ, ಈಗಿನ ರಸ್ತೆಗಳು ಮಳೆಗೆ ಎಷ್ಟು ಹಾಳಾಗಿದೆ, ಅದ್ರ ಬಗ್ಗೆ ಏನು ನಿಮ್ಮ ಇಲಾಖೆಗೆ ಸಂಬಂಧಪಟ್ಟ?
ಇಲ್ಲ, ಇನ್ನೂ ಅಂತ ಏನು ಅಷ್ಟು ಡ್ಯಾಮೇಜ್ ಆಗಿಲ್ಲ. ಯಾಕಂದರೆ ಆಗಿದ್ದು ಓನ್ಲಿ ಖಾನಾಪುರ, ಬೆಳಗಾವಿ ಮಾತ್ರ ಜಾಸ್ತಿ ಡ್ಯಾಮೇಜ್.
ಹಾಂ ಸರ್. ಹಾಂ.
ಅದು ಬಿಟ್ಟರೆ ಉಳ್ಕಿದ ಜಿಲ್ಲೆಯಲ್ಲಿ ಅಂತ ಇನ್ನೂ ಡ್ಯಾಮೇಜ್ ಇಲ್ಲ. ಆದರೂ ತಕ್ಷಣ ರಿಪೇರಿ ಮಾಡ್ಲಿಕ್ಕೆ ಹೇಳಿದ್ದೀವಿ ಸರ್, ಟೆಂಪರರಿ.
ಸರ್, ಮೊನ್ನೆ ಮೀಟಿಂಗಲ್ಲಿ ನಿಮ್ಮ ಹೈಕಮಾಂಡ್ ತಮ್ಮನ್ನೇನಾದರೂ ರಾಜ್ಯ ಅಧ್ಯಕ್ಷನ ಮಾಡ್ತೀವಿ ಅಂತ ಏನಾದ್ರು ಆಶ್ವಾಸನೆ ಕೊಡ್ತಾ ಅಥವಾ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ ರೀ. ನಮ್ಮ ಹಂತದಲ್ಲಿ ಚರ್ಚೆ ಇಲ್ಲ. ಹ್ಞೂ ನಮ್ಮ ಚರ್ಚೆ ಇಲ್ಲ.
ಎಲ್ಲ ನಿಮ್ಮ ಬೆಂಬಲಿಗರು ನೀವು ಆಗಬೇಕು ಅಂತೇಳಿ ಅನೇಕ ಜನ ಶಾಸಕರು ಹೇಳಿದ್ದಾರೆ.
ಇದೇ ಎಲ್ಲ ಎಲ್ಲ ಕಡೆ ಇದೆ, ಇದೇ ಇದೆ ಇದ್ದೇ ಇದೆ. ಅವ್ರು ಅಂತಿಮವಾಗಿ ಡಿಸಿಷನ್ ಅವ್ರು ಮಾಡಬೇಕಲ್ಲ, ಹೈಕಮಾಂಡ್. ವೇಟ್ ಮಾಡೋಣ. ಓಕೆ.